ಆಯ್ತಾ ಬೆಂಡೆಕಾಯಿ ಹುರಿದು? ಹೀರೆಕಾಯಿ ಬೇಳೆ ಸಾರಾ?
ಹ್ಞೂ, ಹೀರೆಕಾಯಿ ಬೇಳೆ ಸಾರು,
ಹಾಂ, ಆಮೇಲೆ
ಬೆಂಡೆಕಾಯಿ ಪಲ್ಯ.
ಚೆನ್ನಾಗಿ ಹುರಿದ ಬೆಂಡೆಕಾಯಿ?
ಹುರಿದಿದ್ದೀನಿ.
ಲೋಳೆ ಇಲ್ಲಲ್ಲ?
ಹ್ಞೂ, ಒಳ್ಳೆಯದ ಸ್ವಲ್ಪ ಐತೆ.
ಎಣ್ಣೆ ಈಗ ಒಗ್ಗರಣೆಯಲ್ಲಿ ಹಾಕಿದ ಮೇಲೆ ಒಂದ್ಸಲ ಹುರಿದ್ರೆ ಸರಿಯಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಲಾಸ್ಟ್ ವೀಕು ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದೆ ಅಲ್ವಾ? ಅಂದರೆ ಹಲ್ಲು ಬೇರೆ ತೆಗೆಸಿದ್ದೆ, ಅದ್ರ ಜೊತೆಗೆ ಜ್ವರ ಬೇರೆ ಇತ್ತು, ಹಲ್ಲು ನೋವು ಬೇರೆ ವಿಪರೀತ. ಮತ್ತು ಹಲ್ಲು ತೆಗ್ಸೋಕೆ ಹೋಗಿದ್ರಿಂದ ಅದು ಏನಾಯಿತು, ದವಡೆ ಹಲ್ಲಾಗಿದ್ದರಿಂದ ಸ್ವಲ್ಪ ತೆಗಿಬೇಕಾದ್ರೂ ಪ್ರಾಬ್ಲಮ್ ಆಗಿತ್ತು. ಅಂದರೆ ನಿಧಾನವಾಗಿ ತೆಗೆದ್ರು, ಬ್ಲೀಡಿಂಗ್ ಬೇರೆ ಜಾಸ್ತಿ ಆಗ್ತಾಯಿತ್ತು ಅಂತ ಹೊಲಿಗೆ ಬೇರೆ ಹಾಕಿದ್ರು. ನನಗೆ ಬೇರೆ ನೋವು ಜಾಸ್ತಿ ಇತ್ತು ವಿಪರೀತವಾಗಿ. ಹಂಗಾಗಿ ನಾನೊಂದು ಎರಡು ಮೂರು ದಿನ ಏನಂದರೆ ಏನೂ ಮಾಡಿಲ್ಲ. ಎರಡು ಮೂರು ದಿನ ಪ್ರತಿ ಕೆಲಸನೂ ನನ್ನ ಹಸ್ಬೆಂಡೇ ಮಾಡಿದ್ದಾರೆ. ಸೊ ಇವತ್ತು ಅಂದರೆ ಹಲ್ಲು ತೆಗೆಸ್ಕೊಂಬಂದಿದ್ದು ನೆಕ್ಸ್ಟ್ ಡೇ, ನಂಗೆ ಡೇಟ್ ಕೂಡ ಮರ್ತೇ ಹೋಗ್ಬಿಟ್ಟಿದೆ ಅದು. ಬಟ್ ವೀಡಿಯೋ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಅವತ್ತೇ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಅವರೇನೆ ಬೆಳಗ್ಗೆ ಇಡ್ಲಿ ತಂದು ಕೊಟ್ಟು ಹೋಗಿದ್ದರು, ಮಧ್ಯಾಹ್ನ ಬಂದು ಅವರೇನೆ ಅಡುಗೆ ಮಾಡ್ತಾಯಿದ್ದಾರೆ. ಅಡುಗೆ ಬೆಂಡೆಕಾಯಿ ಪಲ್ಯ ಮತ್ತು ಹೀರೆಕಾಯಿ ಸಾಂಬಾರೆಲ್ಲ ಮಾಡ್ತಾಯಿದ್ದಾರೆ. ಸೊ ಏನೇನಾದರೂ ಅದೆಲ್ಲಿ ಇದೆಲ್ಲಿ ಅಂದಾಗ ಮಾತ್ರ ನಾನು ಹೇಳ್ತಾ ಇದ್ದೆ, ಸರಿ ನೀನು ಹೋಗು ಮಲ್ಕೋಗು ಅಂತಂದರು. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂತ ನಾನು ನೋಡ್ತಾಯಿದ್ದೆ. ಕೆಲವೊಂದು ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ವೆಜ್ ಕೂಡ ಮಾಡ್ತಾರೆ. ಬೇಳೆ ಇಲ್ಲಿದ್ದಾವೆ ಆ ಮೂಲೆಯಲ್ಲಿ, ಅಲ್ಲಿ ನೋಡಲ್ಲಿ.
ಮ್ಯಾಕ್ಸಿಮಮ್ ಬ್ರೇಕ್ಫಾಸ್ಟ್ಗಳು ಪಲಾವು ಆ ಥರದ್ದೆಲ್ಲ ತುಂಬ ಮಾಡ್ತಾರೆ ಅವರು. ಇವತ್ತು ಸಾಂಬಾರು ಪಲ್ಯ ಎಲ್ಲ ಮಾಡ್ತೀನಿ ಅಂದ್ರಲ್ವ, ಹಾಗಾಗಿ ಏನು ಮಾಡ್ತಾಯಿದ್ದೀರ ಅಂತ ನೋಡಿದೆ ನಾನು. ಅದೆಲ್ಲಿ ಇದೆಲ್ಲಿ ಅಂತ ಕೇಳಿದಾಗ ಹೋಗಿ ಹೇಳ್ತಾ ಇದ್ದೆ. ಫೇಸ್ ಕೂಡ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು.
ನಿಜವಾಗ್ಲೂ ಹಲ್ಲು ನೋವು ಮಾತ್ರ ತಡೆಯೋಕ್ಕಾಗಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹಲ್ಲು ಹಲ್ಲು ನೋವು ಅನ್ನೋದಂತೂ ವಿಪರೀತ ತಲೆನೋವು, ಹಲ್ಲು ನೋವು ಶುರುವಾಗ್ಬಿಟ್ರೆ ಜ್ವರನೇ ಬಂದಂಗೆ ಆಗ್ಬಿಟ್ಟಿತ್ತು. ನನಗೆ ಜ್ವರನೇ ಬಂದಿತ್ತು. ಕೊನೆಗೆ ಇದು ಡಾಕ್ಟ್ರ್ ಹತ್ರ ತೋರಿಸಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡ್ಮೇಲೆ ಫೀವರು ಕೂಡ ಕಡಿಮೆ ಆಯಿತು, ಪೇಯ್ನ್ ಕೂಡ ಕಡಿಮೆ ಆಯಿತು. ಆದರೆ ಸ್ಟಿಚ್ ಹಾಕಿದ್ರಲ್ಲ, ದಾರ ಅವಾಗವಾಗ ಸಿಕ್ಕಿದಾಗ ಒಂಥರ ಇರಿಟೇಷನ್ ಆಗ್ತಾಯಿತ್ತು. ಹಾಗಾಗಿ ನನ್ನ ಹಸ್ಬೆಂಡೇ ಪಾಪ ಅವರೇ ಎಲ್ಲ ಕೆಲಸನೂ ಮಾಡಿ, ಅವರೇ ಅಡುಗೆ ಕೂಡ ಮಾಡಿ, ತನು ಬರೋಷ್ಟೊತ್ತಿಗೆ, ತನು ಬೇರೆ ಮಧ್ಯಾಹ್ನ ಬಂದರೆ ಅವಳಿಗೂ ಊಟ ಬೇಕಿತ್ತಲ್ವ, ಬೆಳಗ್ಗೆನೂ ಹೋಟೆಲಿಂದ ತರಿಸಿ ತಿಂದಿದ್ವಿ. ಹಂಗಾಗಿ ಅವರೇ ಮಾಡ್ತಾಯಿದ್ದಾರೆ. ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ನಂಗೆ ಒಂಚೂರು ಹುಷಾರಿಲ್ಲ, ನನಗೇನಾದರೂ ಸಣ್ಣದು ಇದಾಯಿತು ಅಂದರೂ ಕೂಡ ಏನೂ ಕೂಡ ಮಾಡಿಸಲ್ಲ, ನೀನು ರೆಸ್ಟ್ ಮಾಡು ಅಂತಾರೆ.
ಹ್ಞೂ
ಅಷ್ಟೊಂದು ತಿನ್ಸಿದ್ ಬಾಯ್ ಓಪನ್ ಮಾಡೋಕ್ಕಾಗಲ್ಲ.
ತಿನ್ನು.
ಒಂದು ಎರಡು ಹಾಕು.
ಸಣ್ಣ ಹುಡುಗಿನೇ ನೀನು, ಸಣ್ಣ ಮಕ್ಕಳು ತಿನ್ನಂಗೆ ಎರಡು ಹಾಕೊಂತೀಯ.
ಹ್ಞೂ ಆಗಲ್ಲ.
ಏನಿಲ್ಲ, ಉಪ್ಪಿಲ್ವಾ?
ಕಮ್ಮಿ ಇದೆಯಲ್ಲ.
ಖಾರ ಹಾಕಿಲ್ಲ ನಾನು,
ಮೆಣಸಿನ್ಕಾಯಿ ಹಾಕ್ಲಿಲ್ವಾ?
ಮೆಣಸಿನ್ಕಾಯಿ ಹಾಕ್ದೆ, ಖಾರ ಹಾಕಿಲ್ಲ.
ಜಾಸ್ತಿ ಖಾರ ಹತ್ತಿಲ್ಲ,
ನಿನ್ ಖಾರ ತಿನ್ನಕ್ಕಾಗಲ್ವಲ್ಲ. ಆಮೇಲೆ ಸಾಕು, ಅಲ್ಲಿ ಹೊಲಿಗೆ ಹಾಕ್ಸ್ಕೊಂಡ್ ಬಂದ್ಬಿಟ್ಟು ಖಾರ ತಿಂದ್ಬಿಟ್ಟು ಆಮೇಲೆ ಇದು ಮಾಡ್ಕೊಟ್ರೆ ಏನು ಮಾಡ್ತೀಯ?
ಜಾಸ್ತಿ ಖಾರ ಹತ್ತಿಲ್ಲ. ಹ್ಞೂ
ಸಾಕು, ಇಷ್ಟೇ ಖಾರ ಸಾಕಾ?
ಹ್ಞೂ
ಅಡುಗೆ ಎಲ್ಲ ರೆಡಿ ಮಾಡಿದ್ದಾರೆ. ಬಜ್ಜಿನೂ ಕೂಡ ಎಕ್ಸ್ಟ್ರಾ ಮಾಡಿದ್ದಾರೆ. ನಂಗೆ ಬಜ್ಜಿ ಮಾಡಿರೋದೇ ಗೊತ್ತಿರಲಿಲ್ಲ, ಆಮೇಲೆ ಬಂದು ನೋಡಿದೆ.
ಟೈಮ್ ಆಯಿತು ಮಮ್ಮಿ.
ಮೆಣಸಿಕಾಯಿ ಬಜ್ಜಿ, ಸ್ವಲ್ಪ ಆಲೂಗಡ್ಡೆ ಬಜ್ಜಿ ಮಾಡಿದ್ದಾರೆ. ಮೆಣಸಿಕಾಯಿ ಕ್ಯಾಪ್ಸಿಕಮ್ ಬಜ್ಜಿ ಅದು. ಹಾಗೆಯೇ ಸಾಂಬಾರು ಕೂಡ ರೆಡಿಯಾಗಿದೆ, ಹೀರೆಕಾಯಿ ಬೇಳೆ ಸಾಂಬಾರು.
ತೆಳ್ಳು ಮಾಡಿದ್ಯಾ ಪಲ್ಯ?
ಹಾಗೆ ಪಲ್ಯ ಕೂಡ ರೆಡಿಯಾಗಿ ಆಲ್ರೆಡಿ ನಾನು ಟೇಸ್ಟ್ ಕೂಡ ಮಾಡಿದ್ದೆ, ಚೆನ್ನಾಗಾಗಿತ್ತು. ಸ್ವಲ್ಪ ಸಪ್ಪೆ ಮಾಡಿದರು. ಮಾಡ್ತಾರೆ ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿಕೊಡ್ತಾರೆ, ಪ್ರತಿ ಕೆಲಸ ಮಾಡಿ ಮುಂದಕ್ಕೆ ಇಡ್ತಾರೆ. ಆ ಥರ ನನ್ನ ಹಸ್ಬೆಂಡು ತುಂಬ ಎಲ್ಪ್ ಮಾಡ್ತಾರೆ ನನಗೆ ಹುಷಾರಿಲ್ಲ ಅಂದರೆ. ಹಾಗೆಯೇ ಲಾಸ್ಟ್ ವೀಕಲ್ಲಿ ಅಕ್ಕರ ಮನೆಗೆ ಕೂಡ ಹೋಗಿದ್ದೆ ನಾನು. ಅಕ್ಕರ ಮನೆಗೆ ಹೋಗಿದ್ದೆ. ಹಾಗೆಯೇ ಅವ್ರ ಮನೇಲಿ ಊರಿಂದ ಗಿಣ್ಣು ತೊಗೊಬಂದಿದ್ಲು ನಮ್ಮಕ್ಕ. ಇದು ಸಾರಿ ಗೀಬ್ ಅಂತೀವಿ ಇದಕ್ಕೆ ನಾವು, ಗಿಣ್ಣು ಮಾಡೋದು ಗೀಬು, ಅದನ್ನು ತೊಗೊಂಬಂದಿದ್ಲು. ನನಗೂ ಕೂಡ ಸ್ವಲ್ಪ ಕೊಟ್ಟಳು. ಹಾಗಾಗಿ ನಾನು ಕೂಡ ಇವಾಗ ಗಿಣ್ಣು ಮಾಡ್ತಾಯಿದ್ದೀನಿ.
ನೋಡಿ, ಇಷ್ಟೇ ಸಾಕು. ಇದಕ್ಕೆ ನಾವು ಹಾಲು ಹಾಕ್ಬಿಟ್ರೆ, ಜಾಸ್ತಿ ಹಾಲು ಹಾಕಿದ್ರೆ ಜಾಸ್ತಿ ಆಗುತ್ತೆ. ಸ್ವಲ್ಪ ನನಗೂ ಕೂಡ ಕೊಟ್ಟಿದ್ಲಲ್ವ, ನಾನು ಸುಮಾರು ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲನ್ನ ಹಾಕಿದೆ. ಮುಕ್ಕಾಲು ಲೀಟ್ರಷ್ಟು ಹಾಲು ಹಾಕ್ಬಿಟ್ಟು ginnu ಮಾಡಿದ್ದು. ನಂಗೆ ಫೇವ್ರೇಟು ginnu ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇತ್ತೀಚೆಗೆ ಎಲ್ಲೂ ಕೂಡ ಈ ಗಿಣ್ಣು ಹಾಲುಗಳೇ ಸಿಗೋದಿಲ್ಲ. ಮುಂಚೆ ಎಲ್ಲ ಊರ ಕಡೆ ಎಲ್ಲ ಒಬ್ರ ಮನೆ ಎಲ್ಲ ಒಬ್ರ ಮನೆ ಹಸುಗಳಿತ್ತು, ಗಿಣ್ಣು ಹಾಲೆಲ್ಲ ಸಿಗೋದು. ಆವಾಗವಾಗ ginnu ಮಾಡಿ ತಿಂತಾಯಿದ್ದು. ಇನ್ನು ಊರಲ್ಲಿ ಯಾರಾದರೂ ಅಕ್ಕಪಕ್ಕ ಮನೆಯಲ್ಲಿ, ಈಗಲೂ ಕೆಲವ್ರ ಮನೇಲೆಲ್ಲ ಹಸು ಇದೆ, ಕರು ಹಾಕಿದಾಗ ಕೊಡ್ತಾ ಇರ್ತಾರೆ ನಮ್ಮಮ್ಮಂಗೆ. ಊರಲ್ಲಿ ಇದ್ದೆ ಅಲ್ವ ಲಾಸ್ಟು, ಅವಾಗ ಸ್ವಂತ ಮನೆಯಲ್ಲಿ ಊರಲ್ಲಿ ಇದ್ವಲ್ಲ, ಆವಾಗ ಸುಮಾರು ಒಂದು ಎರಡು ಮೂರು ಸಲ ginnu ತಿಂದಿದ್ದೆ. ಅದಾದಮೇಲೆ ಒಂದು ದಿವಸನೂ ಕೂಡ ginnu ತಿಂದಿರಲಿಲ್ಲ. ಆಂಧ್ರದಿಂದ ಒಂದು ಪಾರ್ಸಲ್ ಬಂದಿತ್ತು ginnu, ಅದರ ರೆಡಿ ginnu ಥರ ಬರುತ್ತಲ್ವ ಪೌಡ್ರದ್ದು, ಅದರದ್ದು ಆವಾಗ ತಿಂದಿದ್ದು ಬಿಟ್ಟರೆ ಮತ್ತೆ ನಾನು ginnu ಅಂತಲೇ ತಿಂದಿರಲಿಲ್ಲ. ಇವತ್ತು ಕೊಟ್ಟಿದ್ದು ನಮ್ಮ ಅಕ್ಕ, ನಂಗೆ ಸಖತ್ ಖುಷಿ ಆಯಿತು. ಹಂಗಾಗ್ಬಿಟ್ಟು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ಗಿಣ್ಣನ್ನು. ನಾವು ಸಂಜೆ ಅವ್ರ ಮನೆಗೆ ಹೋಗಿದ್ವಿ, ಸಂಜೆ ತೊಗೊಂಬಂದಿದ್ದು ginnu. ಬೆಳಗ್ಗೆ ನಾನಿಲ್ಲಿ ಗಿಣ್ಣನ್ನು ಮಾಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ಹಾಲು ಅದೇ ನಾವು ಹೇಳ್ತೀವಲ್ಲ, ಬೇಕಾದ್ರೆ ಇದಕ್ಕಿನ್ನು ಒಂದು ಇನ್ನೂ ಒಂದು ಲೀಟ್ರ್ ಹಾಲು ಹಾಕಿದ್ರು ಕೂಡ ಅಷ್ಟು ಏನಿದೆ ಗೀಪು ಅದರಲ್ಲೇ ಆಗುತ್ತೆ, ಚೆನ್ನಾಗಾಗುತ್ತೆ. ಸೊ ನಾನು ಬೆಲ್ಲದ ಪೌಡ್ರ್ ಹಾಕ್ತಾಯಿದ್ದೀನಿ ಈಗ. ಹಾಲು ಹಾಕ್ಬಿಟ್ಟು ಮುಕ್ಕಾಲು ಲೀಟ್ರಷ್ಟು ಹಾಲು ಹಾಕಿ ಸಿಹಿಗೆ ತಕ್ಕಾಗಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಬೆಲ್ಲದ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸಿಹಿಗೆ ನೋಡ್ಕೊಂಡು ಹಾಕ್ಕೊಳ್ಳೋದು ಅಂದಾಜಲ್ಲಿ. ಒಂದು ಆರು ಟೇಬಲ್ ಸ್ಪೂನ್ ಆದರೆ ಓಕೆ ಆಗುತ್ತೆ, ಸಾಕಾಗುತ್ತೆ. ಬೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಈಗ ನಾನು. ಹಾಗೆ ಏಲಕ್ಕಿ ಪೌಡರು ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ ಫ್ಲೇವರ್ಗೆ. ಒಣಶುಂಠಿ ಇದ್ದರೆ ಒಣಶುಂಠಿ ಪೌಡರ್ ಕೂಡ ನೀವು ಹಾಕ್ಕೋಬೋದು, ಅದು ಕೂಡ ಒಳ್ಳೆ ಫ್ಲೇವರ್ ಬರುತ್ತೆ ಗಿಣ್ಣಕ್ಕೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಕರಗಿದ ಮೇಲೆ ಇದನ್ನು ಸ್ವಲ್ಪ ಸೋಸ್ಕೊಂಬಿಡ್ತೀನಿ ನಾನು, ಏಕೆಂದರೆ ಏನಾದರೂ ಬೆಲ್ಲದಲ್ಲಿ ಡಸ್ಟ್ ಏನಾದ್ರು ಇದ್ದರೆ ಸರಿಯಾಗುತ್ತೆ ಅಂತೇಳಿ ಸೋಸ್ಕೊಂಬಿಡ್ತೀನಿ. ಯಾರಿಗೆಲ್ಲ ಗಿಣ್ಣಂದರೆ ಇಷ್ಟ ಅಂತ ನಂಗೆ ಕಮೆಂಟ್ಸ್ ಮಾಡಿ. ಇದೆಲ್ಲ ಅಪರೂಪಕ್ಕೆ ಸಿಗೋ ಅಂಥದ್ದು, ತಕ್ಷಣ ಬೇಕು ಅಂದ ತಕ್ಷಣ ಸಿಗೋದಿಲ್ಲ, ಅಪರೂಪಕ್ಕೆ ಸಿಗೋ ಅಂಥದ್ದು. ಹಂಗಾಗಿ ಇದೆಲ್ಲ ಇಷ್ಟ ಆಗುತ್ತೆ ನಮಗೆ. ಇನ್ನು ಹಳ್ಳಿ ಕಡೆ ಇರೋರ್ಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಬೆಂಗಳೂರು ಕಡೆಯವರು ಏನು ಇಷ್ಟಪಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮಗಂತೂ ತುಂಬ ಫೇವ್ರೇಟು. ಹಾಗೆಯೇ ಈಗ ಈ ಒಂದು ಕೇಕ್ ಮೋಲ್ಡ್ ಏನು ಬರುತ್ತೆ ನೋಡಿ, ಅದರಲ್ಲೇ ಮಾಡ್ತಾಯಿದ್ದೀನಿ ನಾನು. ಸ್ಟೀಮಲ್ಲಿ ಬೇಯಿಸ್ತೀನಿ. ಇವಾಗ ಇದು ಸೋಸೋದಕ್ಕೆ ಒಂದು ಜಾಲರಿ ಇಟ್ಕೊಂಡಿದ್ದೀನಿ, ಸ್ಟೇನರ್ ಇಟ್ಕೊಂಡಿದ್ದೀನಿ.
ಈಗ ಇದಕ್ಕೆ ಸೋಸ್ತಾ ಇದ್ದೀನಿ. ಪೂರ್ತಿ ಹಾಕಲ್ಲ, ಒಂದು ಮುಕ್ಕಾಲು ಭಾಗ ಹಾಕ್ತೀನಿ ಅಷ್ಟೇ. ಅದು ಬೆಂದ ಮೇಲೆ ಸ್ವಲ್ಪ ಮೇಲೆ ಬಂದುಬಿಡುತ್ತಲ್ವ, ಹಂಗಾಗಿ ಮುಕ್ಕಾಲು ಭಾಗ ಅಷ್ಟು ಹಾಕಿದ್ದೀನಿ. ಹಾಗೆ ನೋಡಿ ಸ್ವಲ್ಪ ಡಸ್ಟ್ ಥರ ಎಲ್ಲ ಇರುತ್ತೆ ಬೆಲ್ಲದ್ದು. ಹಾಗೆ ಇನ್ನೊಂದು ಸ್ವಲ್ಪ ಉಳಿದಿದೆ ನೋಡಿ, ಚೂರು ಉಳೀತು. ಕುಕ್ಕರಲ್ಲಿ ಡೈರೆಕ್ಟಾಗಿ ಹಾಗೇ ಬೇಯಿಸ್ಬೋದು, ಹಾಗೇ ಬೇಯಿಸೋಣ ಅಂತೇಳಿ ಇನ್ನೊಂದು ಸ್ವಲ್ಪ ಹಾಕಿದೆ, ಒಂದು ಲೋಟದಷ್ಟು ಉಳಿದಿತ್ತು. ಇವಾಗ ನಾನು ಸ್ಟೀಮಲ್ಲಿ ಒಂದು ಸ್ವಲ್ಪ ಬೇಯಿಸ್ತೀನಿ, ಮತ್ತು ಕುಕ್ಕರಲ್ಲಿ ಕೂಡ ಸ್ವಲ್ಪ ಬೇಯಿಸ್ತೀನಿ. ಹೇಗೆ ಬರುತ್ತೆ ನೋಡಿ. ಕುಕ್ಕರ್ಗೆ ವಿಷಲ್ ಹಾಕ್ಬಾರ್ದು, ಹಾಗೆಯೇ ಬೇಯಿಸಬೇಕು ಸಣ್ಣ ಉರಿಯಲ್ಲಿ. ಹಾಗೆಯೇ ನಾನೊಂದು ಕಡಾಯಲ್ಲಿ ನೀರು ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಬೋದು. ಕಡಾಯಲ್ಲಿ ನೀರು ಹಾಕಿ ಈ ಥರ ಒಂದು ಸ್ಟ್ಯಾಂಡನ್ನು ಇಟ್ಬಿಟ್ಟು ನೀರು ಕಾಯೋದಕ್ಕೆ ಇಟ್ಟಿದ್ದೆ. ನೀರು ಕೂಡ ಬಿಸಿಯಾಗಿದೆ ನೋಡಿ. ನಿಧಾನವಾಗಿ ಇವಾಗ ಹುಷಾರಲ್ಲಿ ಇಡ್ತಾ ಇದ್ದೀನಿ. ಕಡಾಯಿ ಒಳಗಡೆ ಇಟ್ಬಿಟ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ. ಮೀಡಿಯಮ್ ಫ್ಲೇಮ್ ಇರಬೇಕು, ತುಂಬ ಹೈ ಫ್ಲೇಮ್ ಇಟ್ಟು ಬೇಯಿಸೋದಕ್ಕೆ ಹೋಗಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಹಾಗೆಯೇ ಇದನ್ನು ಅಷ್ಟೇ ಕುಕ್ಕರಲ್ಲಿ ಇಡೋ ಬೇಯಿಸೋದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ. ಕುಕ್ಕರ್ದು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ, ಯಾಕಂದರೆ ಅದು ಸ್ವಲ್ಪ ಎಲ್ಲ ಒಡ್ಕುಲು ಒಡ್ಕುಲು ಆಗಿಬಿಡ್ತು. ತಿನ್ಬೋದು, ಏನಾಗಲ್ಲ, ತಿನ್ನೋದಕ್ಕಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಬಟ್ ಇದ್ರದ್ದು ತುಂಬ ಚೆನ್ನಾಗಿ ಬಂದಿತ್ತು. ಈ ಸ್ಟೀಮಲ್ಲಿ ಬೇಯಿಸಿದೆ ನೋಡಿ ಕೇಕ್ ಮೋಲ್ಡಲ್ಲಿ, ಅದಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ರವೆ ಎಲ್ಲ ಸೇರಿಸಿ ಮಾಡೋರು ಮಾಡ್ತಾರೆ. ಬಟ್ ನಾನು ಯಾವತ್ತೂ ರವೆ ಎಲ್ಲ ಸೇರಿಸಿ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಇದೇ ಥರ ಮಾಡೋದು. ದೋಸೆ ಜೊತೆ ಚಪಾತಿ ಜೊತೆ ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಟೆಸ್ಟ್ ಮಾಡ್ತಾಯಿದ್ದೀನಿ, ಬೆಂದಿದೆ ಚೆನ್ನಾಗಿ. ಏನು ಜಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಗೊತ್ತಾಗುತ್ತೆ. ನೀವು ಅವಾಗವಾಗ ಚೆಕ್ ಮಾಡಿಕೊಂಡು ನೋಡ್ತಾಯಿದ್ರೆ ಗೊತ್ತಾಗ್ಬಿಡುತ್ತೆ. ಸ್ಪೂನ್ಗೆ ಅಂಟಬಾರ್ದು, ಸ್ಪೂನ್ಗೆ ಅಂಟಿದ್ರೆ ಬೆಂದಿಲ್ಲ ಅಂತೇಳಿ. ಸೊ ನೋಡ್ಕೊಂಬಿಟ್ಟು ನೀವು ಮಾಡ್ಕೋಬೋದು. ನಾನಿವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ದೋಸೆನೇ ಮಾಡ್ಕೊಳ್ಳೋಣ ಅಂತೇಳಿ ದೋಸೆನೇ ಮಾಡ್ಕೊಂಡಿದ್ದೆ. ದೋಸೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಈ ಗಿಣ್ಣು ಅನ್ನೋದ್ರಲ್ಲೇ ಸಖತ್ತು ಈ ತಿಂದಿರೋದೆಲ್ಲ ತುಂಬ ಮೆಮೊರೀಸ್ ಇದೆ ನನಗೆ. ಅವಾಗೆಲ್ಲ ಗಿಣ್ಣು ಅಂತ ಮಾಡೋದು, ಈ ಥರ ಹಸು ಕರು ಹಾಕ್ಬಿಟ್ಟು ಅಂತಂದರೆ ಒಂದು ದಿನ ಅದಕ್ಕೆ ಒಂಥರ ಹಬ್ಬ ಥರ ಮಾಡೋರು. ಅಂದರೆ ಗಿಣ್ಣು ಮಾಡಿ ದೋಸೆಗಳ ದೋಸೆ ಎಲ್ಲ ಮಾಡಿ ನೆಂಟರುಗಳನ್ನೆಲ್ಲ ಕರೆಯೋರು, ಅಂದರೆ ರಿಲೇಟಿವ್ಸ್ ಇರ್ತಾರಲ್ವ, ಹಬ್ಬ ಮಾಡಿಬಿಟ್ಟು ಕರೆಯೋರು. ಅವಾಗಿನ ಬಾಂಧವ್ಯನೇ ಬೇರೆ ಬಿಡಿ. ಇವಾಗೆಲ್ಲ ಅವ್ರವ್ರ ಮನೆ ಪೂರ್ತಿಗೆ ಮಾಡ್ಕೋತಾರೆ, ಹಂಗೆಲ್ಲ ಅಕ್ಕಪಕ್ಕದವ್ರನ್ನ ಆಗಲಿ ಮನೆಯವ್ರನ್ನ ನೆಂಟರನ್ನ ಕರೆಯಲ್ಲ. ಹಿಂಗೆ ರಿಲೇಟಿವ್ಸ್ ಕರೆಯೋದು ಕೂಡ ಕಷ್ಟ ಆಗಿದೆ ಇವಾಗ. ಬಟ್ ಅವಾಗಿನ ಕಾಲ ಹಾಗಿರಲಿಲ್ಲ, ಎಲ್ಲ ಒಂದು ಸಂಬಂಧಗಳಿಗೆ ಬೆಲೆ ಇತ್ತು. ಒಂದು ಸಂಬಂಧ ಅಂದರೆ ಅಷ್ಟು ಪ್ರೀತಿ ವಿಶ್ವಾಸ ಇತ್ತು.
ಇವರೆಲ್ಲ ನಮ್ಮವರಪ್ಪ, ನಮ್ಮ ರಿಲೇಟಿವು, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಅಂತ ಒಂದಷ್ಟು ನಮಗೆ ಪ್ರೀತಿ ಸೆಂಟಿಮೆಂಟ್ ಎಲ್ಲ ಇರೋದು. ಒಬ್ರಿಗೊಬ್ರು ಕಷ್ಟಕ್ಕೂ ಆಗೋರು, ಸುಖದಲ್ಲೂ ಕೂಡ ಭಾಗಿಯಾಗೋರು. ಒಂದು ಮದುವೆ ಫಂಕ್ಷನ್ ಅಂದರೂ ಕೂಡ ಎಲ್ಲರೂ ಕೂಡಿಬಿಟ್ಟು ಪ್ರತಿ ಕಾರ್ಯನೂ ನನ್ನದೇ ಕೆಲಸ, ನಮ್ಮನೆದೇ ಅನ್ನೋ ಥರ ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸೋರು. ಮನೆಯವರೇ ಕೆಲಸ ಕಡಿಮೆ ಕೆಲಸ ಮಾಡಿದರು, ಬಂದವರು ಅವರ ರಿಲೇಟಿವ್ಸ್ ಎಲ್ಲ ಅಷ್ಟು ಕೆಲಸ ಮಾಡೋರು. ಬಟ್ ಇವಾಗ ಹಂಗಲ್ಲ, ಸಂಬಂಧಗಳೆಲ್ಲ ನಿಧಾನವಾಗಿ ಅದೇನು ಹೇಳ್ತಾರೆ, ಕ್ಷೀಣಿಸ್ತಾ ಹೋಗುತ್ತೆ ಅಂತಾರಲ್ವ, ಆ ರೀತಿ ಆಗ್ತಾಯಿದೆ. ದೂರ ದೂರ ಆಗ್ತಾಯಿದ್ದಾರೆ. ಹಣ, ಅಧಿಕಾರ, ಆಮೇಲೆ ಇದು ಏನು ಕಾಲಗಳು ಬದಲಾಗ್ತಾ ಇದ್ದಂಗೆ, ಹಣ ಜಾಸ್ತಿ ಆಗ್ತಾ ಇದ್ದಂಗೆ ಸಂಬಂಧಗಳ ವ್ಯಾಲ್ಯೂ ಕಡಿಮೆ ಆಗ್ತಾಯಿದೆ. ಮುಂಚೆ ಬಡತನ ಇರ್ತಾಯಿತ್ತು, ಬಡತನದಲ್ಲೂ ಸಿರಿತನ ನೋಡ್ತೀವಿ ಅನ್ನೋ ಹಂಗೆ ಬಡತನ ಇದ್ದರೂ ಕೂಡ ಅದರಲ್ಲಿ ಇದ್ದಿದ್ದ ಸಂತೋಷನೇ ಬೇರೆ ಇತ್ತು. ಇವಾಗ ಎಷ್ಟೇ ಹಣ ಇದ್ದು ಏನು ಬಾಯಿಗೆ ಬೇಕಾಗಿದ್ದು ನಾವು ತಿಂತಾ ಇದ್ರೂ ಅವತ್ತಿನ ಮೆಮೊರಿಗಳು ಈ ಥರದ್ದನ್ನೆಲ್ಲ ತಿಂದಾಗ ನಮಗೆ ಆಗ್ತಾಯಿದ್ದಂಥ ಸಂತೋಷ, ಆ ಸಂಭ್ರಮ ಅದೆಲ್ಲ ಇವಾಗಿಲ್ಲ. ಬಟ್ ಹಳೆ ಮೆಮೊರಿ ಮೆಮೊರಿನೇ, ಗೋಲ್ಡನ್ ಮೆಮೊರಿಗಳದೆಲ್ಲ ಖುಷಿಯಾಗುತ್ತೆ ಅದೆಲ್ಲ ನೆನೆಸ್ಕೊಬೇಕಂದ್ರೆ ಇವಾಗಲೂ ಕೂಡ. ನಿಮಗೆ ಯಾರಿಗಾದ್ರೂ ಈ ರೀತಿ ಎಲ್ಲ ಅನುಭವ ಆಗಿದೆಯಾ? ನಿಮ್ಮ ನಿಮ್ಮ ಮನೆಗಳಲ್ಲೆಲ್ಲ ಈ ರೀತಿ ಮಾಡ್ತಾಯಿದ್ರಾ ಅನ್ನೋದೆಲ್ಲ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನನಗಂತೂ ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗಲೂ ಕೂಡ ಖುಷಿ ಆಗ್ತಾ ಇರುತ್ತೆ ಒಂದೊಂದು ಸಲ. ಹಾಗೆ ಕಾಂಬಿನೇಷನಾಗಿ ದೋಸೆ ಕೂಡ ರೆಡಿ ಮಾಡಿದೆ. ನಾನು ತನು ಇಬ್ಬರೇ, ಹಸ್ಬೆಂಡು ಅವರು ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ದರು. ನಾನು ಮತ್ತು ತನು ಇಬ್ಬರು ಮಾತ್ರ ಮಾಡಿಕೊಂಡು ತಿಂದಿದ್ದಾಯಿತು. ನನ್ನ ಹಸ್ಬೆಂಡಿಗೆ ಇದೆಲ್ಲ ಏನು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಏನೋ ಒಂದು ಸ್ವಲ್ಪ ತಿನ್ನಬೇಕಲ್ಲ ಅಂತ ತಿಂತಾರೆ. ನನಗೂ ಇಷ್ಟ ಆಗುತ್ತೆ, ತನುಗೂ ಕೂಡ ಇಷ್ಟ ಆಗುತ್ತೆ. ಓಕೆ, ವ್ಲಾಗ್ ಇಷ್ಟ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.